ಆಮೇಲೆ ಆ ಕಲೆ ಬೆಳೀತಾ ಬೆಳೀತಾ ಏನಾಗಿದೆಯಲ್ಲ, ಶಿಷ್ಟ ಪರಿಕರಗಳಿಂದ ಕೆಲವು ಅಂಶಗಳನ್ನ ಸೇರಿಸ್ಕೊತಾ ಸೇರಿಸ್ಕೊತಾ ಪರಿಷ್ಕರಣೆ ಆಗೋದು.
ಪರಿಷ್ಕರಣೆ ಆಗ್ತಾ ಬಂತು.
ಧ್ವನಿ ಮುದ್ರಣ ಯೋಜನೆಯನ್ನ ನಾವು ಕೈಗೆತ್ಕೊಂಡಿದೀವಿ. ಇನ್ನೊಂದು ತಿಂಗಳು 2 ತಿಂಗಳಲ್ಲಿ ಅದನ್ನು
ಒಳ್ಳೆ ಆಲೋಚನೆ ಸರ್, ಬಹಳ ಖುಷಿ ಆಯ್ತು. ಆಕ್ಚುಲಿ ಇದು ಈ ಆಲೋಚನೆ ಪದೇ ಪದೇ ಬರ್ತಾ ಇತ್ತು ನಮ್ಗೆ. ಈ ರೀತಿ ಧ್ವನಿ ಮುದ್ರಿಕೆನೇ ಇಲ್ಲ, ಶುದ್ಧ ಮೂಡ್ಲುಪಾಯದ ಹಾಡುಗಾರಿಕೆನೇ ಬೇರೆ ಇರ್ತದ, ಅದು ಯಾವುದೇ ರಾಗಕ್ಕ ತಾಳೆ ಮಾಡಕ್ ಆಗಲ್ಲ ಅನ್ನೋ ಅಭಿಪ್ರಾಯ ಐತಿ ಕೆಲವೊಬ್ರು. ತಮ್ಮ ಅಭಿಪ್ರಾಯ ಸರ್?
ಅಲ್ಲ, ಈ ವಿಷಯದಲ್ಲಿ ಆಗಿರುವಂಥ ಚರ್ಚೆ ಬಹಳ ಕಡಿಮೆನೆ. ಜನಪದ ಮೂಲದಿಂದ ಕಥೆಗಳನ್ನ ಎತ್ಕೊಂಡಂತೆಯೇ ಶಿಷ್ಟ ಮೂಲಗಳಿಂದ ಕೂಡ ಕಥೆಗಳನ್ನ ಎತ್ಕೊಂಡು ನಮ್ಮವರು ಬಯಲಾಟ ಪ್ರಸಂಗ ಸಾಹಿತ್ಯವನ್ನು ಸೃಷ್ಟಿ ಮಾಡಿಕೊಂಡಿದ್ದಾರೆ.
ಹಂಗಾದ್ರೆ ನಿರ್ದಿಷ್ಟವಾಗಿ ಕಾಲಘಟ್ಟ ಎಷ್ಟು ಅಂತ ಏನಾದರೂ ಒಂದು ಹೇಳಕ್ ಸಾಧ್ಯ ಸರ್?
ಅದು ತುಸು ಕಷ್ಟನೇ. ಅದು ಬಹಳ ಪ್ರಾಚೀನವಾದದ್ದಂತ ಹೇಳ್ಬೋದೇ ಹೊರತು ಎಷ್ಟು ಪ್ರಾಚೀನ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಹ್ಮ್.
ಯಾಕಂತ ಹೇಳಿದ್ರೆ ರಂಗಭೂಮಿ ಅಂತ ವಿಷಯ ಅದು ಜನಪದದ್ದೇ ಇರಲಿ ನಾಟಕದ್ದೇ ಇರಲಿ, ಕಾಲ ಕಾಲಕ್ಕೆ ಬೇರೆ ಬೇರೆ ಅಂಶಗಳನ್ನ ಸೇರಿಸ್ಕೊಳ್ತಾ ಬಂದಿದೆ.
ಹಾ, ಅದ ಅದ. ಹ್ಮ್
ಈಗ ಗ್ರೀಕ್ ರಂಗಭೂಮಿ ಹೆಂಗ್ ಹುಟ್ಟಿತು ಅನ್ನೋದಕ್ಕೆ ಇವತ್ತು ನಮ್ಮಲ್ಲಿ ದಾಖಲೆಗಳಿದಾವೆ.
ಹ್ಮ್.
ಸುಗ್ಗಿ ಮುಗಿದ ಮೇಲೆ ಜನ ಸಂತೋಷದಲ್ಲಿ, ರಾಶಿ ತುಂಬಿಕೊಂಡ ಮೇಲೆ ಸಂತೋಷದಲ್ಲಿ ತಮ್ಮ ಆರಾಧ್ಯ ದೈವದ ಗುಡಿ ಕಡೆಗೆ ಅವರು ಕುಣಿತ ಮಾಡ್ಕೊಂತ ಹಾಡು ಹೇಳ್ಕೊಂತ ಹೋಗ್ತಾ ಇದ್ರು.
ಹೌದು. ಹ್ಮ್.
ಅದು ಗ್ರೀಕರ ರುದ್ರ ನಾಟಕಗಳಿಗೆ ಬೀಜ ಅಂತ ವಿದ್ವಾಂಸರು ಹೇಳ್ತಾರೆ.
ಹಾ ಹಾ ಹಾ.
ಸೊ ನಮ್ಮಲ್ಲೂ ಕೂಡ ಆ ರೀತಿಯಾದಂತಹ ಆಚರಣೆಗಳು ದೇವರ ಉತ್ಸವ ಪರ್ವಾದಿಗಳಲ್ಲಿ ಈಗಲೂ ಕೂಡ ನಡೀತವೆ.
ಹೌದು.
ಈಗಲೂ ಕೂಡ ನೀವು ದುರ್ಗುಮುರುಗಿಯರ ಒಂದು ಪ್ರಸಂಗವನ್ನ ನೀವು ನೆನ್ಪು ಮಾಡಿಕೊಂಡ್ರೆ, ಆತ ದುರ್ಗುಮುರುಗಿಯ ಪೂಜಾರಿ ಏನಿದಾನಲ್ಲ, ಬುಟ್ಟಿಯಲ್ಲಿರ್ತಕ್ಕಂಥ ದೇವರಿಗೆ ದುರ್ಗಮ್ಮನೋ ಮರುಗಮ್ಮನೋ ಸಂಭಾಷಣೆ ಮಾಡ್ತಾನೆ.
ಹಾ. ಹೌದು
ಆಹಾ ತಾಯಿ, ಈ ಕೇರಿಗೆ ಯಾಕೆ ಬಂದೀಯೋ?
ಹೌದು ಹೌದು ಹ್ಮ್.
ಅವಾಗ ಆಹಾ ಬಾಲೆ ಅಂತಕ್ಕಂಥ ಹೆಣ್ಮಗಳು ಸಾಥ್ ಕೊಡ್ತಿರ್ತಾಳೆ, ನಾನು ಭಕ್ತರನ್ನ ನೋಡ್ಲಿಕ್ಕೆ ಬಂದಿದ್ದೀನಿ.
ಹೌದು ಹೌದು ಹೌದು.
ಸೊ ಈ ತರದ ಸಂಭಾಷಣೆಗಳಿದಾವಲ್ಲ, ಅವೆಲ್ಲ ಬಯಲಾಟಕ್ಕೆ ಪ್ರೇರಣೆ ಕೊಟ್ಟಿರ್ಲಿಕ್ಕೆ ಸಾಧ್ಯ.
100
ನಿಮಗೆ ನೋಡಿ, ಈಗ ಆಲಯ ಹಬ್ಬದಲ್ಲಿ ಕುಣಿತಕ್ಕಂಥ ಕುಣಿತಗಳೇನಿದಾವಲ್ಲ, ಅವೆಲ್ಲವೂ ಹೆಜ್ಜೆ ಕುಣಿತಗಳೇ.
ಹೌದೌದು.
ಈಗ ವೀರಗಾಸೆ ಕುಣಿತ ಇದೆ ಅಂತ, ವೀರಭದ್ರ ದೇವರ ಒಡಬನ್ನ ಹೇಳ್ತಕ್ಕಂಥದ್ದೇನಿದೆಯಲ್ಲ, ಅದು ತೇಟು ದೊಡ್ಡಾಟದ ಶೈಲಿ ಇದ್ದಂಗೆ ಇದೆ ವೀರಭದ್ರ ದೇವರ ಒಡಬು.
ಹೌದು. ಹ್ಮ್ ಹ್ಮ್ ಹ್ಮ್.
ಅದಕ್ಕೋಸ್ಕರ ನಾವು ಬಯಲಾಟಗಳ ಮೇಲೆ ನಾವು ರಿಸರ್ಚ್ ಮಾಡುವಾಗ ಮೊದಲು ಆಟ ಇರಬೇಕು, ಅವರಿಗೆ ತಿಳಿದಂಗೆ ರಂಜನೆ ಮಾಡ್ತಾ ಇರಬೇಕು. ಆಮೇಲೆ ಆ ಕಲೆ ಬೆಳೀತಾ ಬೆಳೀತಾ ಏನಾಗಿದೆಯಲ್ಲ, ಶಿಷ್ಟ ಪರಿಕರಗಳಿಂದ ಕೆಲವು ಅಂಶಗಳನ್ನ ಸೇರಿಸ್ಕೋತಾ ಸೇರಿಸ್ಕೋತಾ ಪರಿಷ್ಕರಣೆ ಆಗೋಗ್ಬಿಡುತ್ತೆ.
ಪರಿಷ್ಕರಣೆ ಆಗ್ತಾ ಬಂತು.
ಸಂಭಾಷಣೆ ಹೇಳೋದ್ರಲ್ಲಿ, ಹಾಡು ಹೇಳೋದ್ರಲ್ಲಿ, ಹಾಡಿಗೆಲ್ಲ ಒಂದು ಶಾಸ್ತ್ರೀಯ ದೇಸಿ ರಾಗಗಳ ಪ್ರಭಾವ ಇದ್ರ ಮೇಲಾಗಿದೆಯೋ, ಇದರಿಂದ ಕರ್ನಾಟಕ ಸಂಗೀತ ಉಟ್ಕೊಂಡಿದೆಯೋ ಗೊತ್ತಿಲ್ಲ.
ಹೌದು, ಅದೇ ಆ ವಿಷಯ ಕೇಳ್ಬೇಕಂದೆ ಸರ್ ನಾನು. ಈ ದೊಡ್ಡಾಟದ ಹಾಡುಗಾರಿಕೆ ಕೆಲವೊಬ್ರು ಹೇಳ್ತಾರೆ ಕರ್ನಾಟಕಿ ಸಂಗೀತಕ್ಕೆ ಬಹಳ ಹತ್ತಿರ ಐತೆ ಅಂತಂದ. ಇನ್ನು ಕೆಲವೊಬ್ರು ಇಲ್ಲ, ಇದು ಮೂಲ ರಾಗ, ನಮ್ಮ ದೊಡ್ಡಾಟದ ರಾಗ, ಶುದ್ಧ ಮೂಡ್ಲುಪಾಯದ ಹಾಡುಗಾರಿಕೆನೇ ಬೇರೆ ಇರ್ತದ, ಅದು ಯಾವುದೇ ರಾಗಕ್ಕ ತಾಳೆ ಮಾಡಕ್ ಆಗಲ್ಲ ಅನ್ನೋ ಅಭಿಪ್ರಾಯ ಐತಿ ಕೆಲವೊಬ್ರು. ತಮ್ಮ ಅಭಿಪ್ರಾಯ ಸರ್?
ಅಲ್ಲ, ಈ ವಿಷಯದಲ್ಲಿ ಆಗಿರುವಂಥ ಚರ್ಚೆ ಬಹಳ ಕಡಿಮೆನೆ.
ಹಾ ಸರ್.
ನಾನು 1980-85ರ ಸುಮಾರಿಗೆ ನಾನು PhD ಕುರಿತು ನಾನು ಕ್ಷೇತ್ರ ಕಾರ್ಯ ಮಾಡ್ತಾ ಇರಬೇಕಾದ್ರೆ ಕರ್ನಾಟಕಿ ಸಂಗೀತದ ದೊಡ್ಡ ದಿಗ್ಗಜರು ಏನಿದಾರಲ್ಲ ನಮ್ಮಲ್ಲಿ, ಈಗ ಜೋಳದರಾಶಿ ದೊಡ್ಡನಗೌಡರು ಇದ್ದಾರೆ.
ಹ್ಮ್. ದೊಡ್ಡ
ನಾನು ಅವ್ರ ಜೊತೆಯಲ್ಲಿ ಅವ್ರ ಮನೆಗೆ ಹೋಗಿ ಸಂದರ್ಶನ ಮಾಡಿದಾಗ ಅವ್ರ ಬಾಯಿಂದ ಬಂದ ಮಾತೇನು ಅಂತ ಹೇಳಿದ್ರೆ, ನಾನು ಕರ್ನಾಟಕ ಸಂಗೀತದ ಅಭ್ಯಾಸವನ್ನ ಬಯಲಾಟ ಹಾಡುಗಳ ಮುಖಾಂತರ ಕಲ್ತ್ಕೊಂಡೆ.
ಹಾ
ನನ್ನ ಥೀಸಿಸ್ದಲ್ಲಿ ದಾಖಲು ನಾನು ಮಾಡಿದ್ದೀನಿ.
ಹಾ
ಅಂದರೆ ಇವತ್ತು ಯಕ್ಷಗಾನವನ್ನೂ ಒಳಗೊಂಡಂತೆ ಈ ಬಯಲಾಟದ ಒಂದು ಕವಲು ಯಕ್ಷಗಾನ, ಯಕ್ಷಗಾನದ ಕವಲು ಬಯಲಾಟ ಅಲ್ಲ.
ಹಾ. ಇದನ್ನ ಯಕ್ಷಗಾನದವ್ರು ಒಪ್ಪೋದಲ್ಲ ಸರ್.
ಅನೇಕರು ಯಾಕ ಅವ್ರು ಒಪ್ಲಿಲ್ಲಿದ್ರೆ ಇತಿಹಾಸ ಇದೆಯಲ್ಲ.
ಹಾ
ಈಗ ಯಕ್ಷಗಾನ ಪದ 15-16ನೇ ಶತಮಾನದ ಆಚೆ ಇಲ್ಲ.
ಹಾ ಹಾ.
ಆದ್ರೆ ಆಟದ ಪದ ನಾನು ಆಗಲೇ ಹೇಳಿದಂತೆ ಕೃಷಿ ಶಕ 1ನೇ ಶತಮಾನದಲ್ಲಿ ಸಿಗ್ತದೆ ಆಟ.
ಹ್ಮ್.
ಭರತನ ನಾಟ್ಯಶಾಸ್ತ್ರದಲ್ಲೇ ಅಟ್ಟಗಳನ್ನ ಹಾಕಿ ಆಡುವ ಪದ್ಧತಿ ಇತ್ತು ಅನ್ನುವಂಥದ್ದು ಉಲ್ಲೇಖ ಆಗಿದೆ.
ಭರತಮುನಿ.
ಭರತಮುನಿ ಬಹಳ ಹಳೆಯ ಗ್ರಂಥ ಅದು ನಾಟ್ಯಶಾಸ್ತ್ರ ಅಂತ ಅನ್ನುವಂಥದ್ದು.
ಹ್ಮ್ ಹ್ಮ್ ಹ್ಮ್.
ಸೊ ಹೀಗಾಗಿ ಬಯಲಾಟದ ಹಾಡುಗಾರಿಕೆ ಕರ್ನಾಟಕೀಯ ಸಂಗೀತದ ಮೂಲ ಸ್ವರೂಪವಾದಂಥ ದೇಸಿ ರಾಗಗಳನ್ನೇ ಒಳಗೊಂಡಂಥದ್ದು.
ಹಾ
ಆಮೇಲೆ ಅದು ಪರಿಷ್ಕರಣೆಯಾಗಿ ಕರ್ನಾಟಕ ಸಂಗೀತ ಹೆಚ್ಚು ಶಾಸ್ತ್ರೀಯ ರೂಪ ಪಡೆದುಕೊಂಡಿರ್ಬೇಕು, ಅದು ಪಡೆದುಕೊಂಡಿರ್ಬೇಕು.
ಅದೇ ಹ್ಮ್.
ಅಲ್ಲಿಂದ ಇಲ್ಲಿಗೆ ಬಂತು ಅನ್ನೋದಕ್ಕಿಂತಲೂ ಬಯಲಾಟಗಳಿಂದಲೇ ಕರ್ನಾಟಕ ಸಂಗೀತದ ಒಂದು ಸೃಷ್ಟಿ ಕೂಡ, ಪರಿಷ್ಕರಣೆ ಕೂಡ ಆಗಿರುವ ಸಾಧ್ಯತೆಗಳನ್ನು ನಾವು ಇಲ್ಲ ಅನ್ಲಿಕ್ಕೆ ಆಗಲ್ಲ.
ಸೃಷ್ಟಿ ಆಗಿರೋ ಸಾಧ್ಯತೆ.
ಯಾಕಂದ್ರೆ ನಿಮಗೆ ಚಾಮರಾಜನಗರದಿಂದ ಹಿಡಿದು ನೀವು ಬೀದರ್ದವರೆಗೆ, ಆಮೇಲೆ ಮಂಗಳೂರಿನಿಂದ ಹಿಡಿದು ನೀವು ಪೂರ್ವದ ಬಳ್ಳಾರಿ, ರಾಯಚೂರುಗಳವರೆಗೆ ಇರುವಂಥ ದೊಡ್ಡಾಟ ಬಯಲಾಟದ ಹಾಡುಗಾರಿಕೆಯಲ್ಲಿ ಕರ್ನಾಟಕ ದೇಸಿ ರಾಗಗಳೇ ಇದ್ದಾವೆ.
ಹ್ಮ್. ಹೌದೌದು.
ಸಂಗೀತ ವಿದ್ವಾಂಸರು ಹೇಳಿರೋ ಮಾತು, ನಾನು ಹೇಳಿದ ಮಾತಲ್ಲ. ನಾನೊಮ್ಮೆ ನಮ್ಮ ಬಯಲಾಟದ ಹಾಡುಗಾರಿಕೆಯನ್ನ ಬಳ್ಳಾರಿಯಲ್ಲೆಲ್ಲ ಪುರುಷ ಪಾತ್ರಧಾರಿಗಳು ಸ್ತ್ರೀ ಪಾತ್ರವನ್ನ ಹಾಕ್ತಾ ಇದ್ರು.
ಹೌದು.
ದೊಡ್ಡ ದೊಡ್ಡ ಪಾತ್ರಧಾರಿಗಳು ಬಯಲಾಟದಿಂದ ರೂಪುಗೊಂಡಾರೆ. ಏಳು ಬೆಂಚಿ ಕೊಟ್ಟಪ್ಪನವರು ಅಂತ, ಕುರುಗೋಡು ವಾಮದೇವಪ್ಪ, ಮುಷ್ಟಿಗಟ್ಟಿ ವೀರನಗೌಡ ಅಂತ 70-80ರ ದಶಕದಲ್ಲಿ ಪ್ರಖ್ಯಾತ ಸ್ತ್ರೀ ಪಾತ್ರಧಾರಿಗಳು.
ಹ್ಮ್ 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 ಹ್ಮ್
ಈ ಸ್ತ್ರೀ ಪಾತ್ರವನ್ನ ಪುರುಷರೇ ನಿರ್ವಹಿಸ್ತಕ್ಕಂಥ ಪದ್ಧತಿ ಆ ಭಾಗದಲ್ಲಿ ಹೆಚ್ಚು ಯಾಕಿದೆ ಅಂತ ಹೇಳಿದ್ರೆ, ಅದು ಕರ್ನಾಟಕ ಸಂಗೀತದ ದಕ್ಷಿಣಾದಿ ಹಾಡುಗಾರಿಕೆಯ ಒಂದು ಮಹತ್ವದ ಸ್ಥಾನವನ್ನ ಬಯಲಾಟಗಳಲ್ಲಿ ಕೊಟ್ಟ ಕಾರಣಕ್ಕೆ. ಹಂಗಾಗಿ ಆ ಹಾಡುಗಾರಿಕೆಗೆ ಸಂಬಂಧಪಟ್ಟಂತೆ ನಾನು ನೊಟೇಶನ್ ಸ್ವರಪ್ರಸ್ತಾರ ಹಾಕಿಸ್ಬೇಕು ಅಂತ ನಮ್ಮ ಗೈಡ್ ಜೊತೆಲಿ ಮಾತಾಡಿದಾಗ, ನಮ್ಮ ಗೈಡು ನಾವು ಇಬ್ಬರು ಕೂಡಿ 1983 ಸುಮಾರಿಗೆ ನಾವು ಗುಲ್ಬರ್ಗಾದಲ್ಲಿ ಆಕಾಶವಾಣಿಯ ಡೈರೆಕ್ಟರ್ ಒಬ್ರು ಕೃಷ್ಣಮೂರ್ತಿ ಅಂತ ಹಿಂಗೇನೆ ಹೆಸರು, ಅವರು ಇದ್ರು.
ಹಾ ಹಾ
ಅವ್ರ ಹತ್ರ ಹೋಗಿ ನಾವು ಈ ಟೇಪ್ ರೆಕಾರ್ಡದಲ್ಲಿ ಮಾಡಿದಂಥ ಹಾಡುಗಳನ್ನ ತೋರಿಸಿದ್ವಿ.
ಹ್ಮ್
ಆ ಹಾಡುಗಳು ಕೇಳ್ತಿದ್ದಂತೆನೆ ಅವರು ಬಾಯಿಂದ ಸ್ವರಗಳನ್ನ ಹೇಳ್ತಾ ಹೋದ್ರು.
ಓಹೋ,
ಅವ್ರು ಕರ್ನಾಟಕ ಸಂಗೀತದಲ್ಲಿ ದೊಡ್ಡ ವಿದ್ಯಾ ರಮೇಶ್ ಅವರೇ, ನಾನು ಈ ಅಂಶದಲ್ಲಿ ಎಷ್ಟು ಗಟ್ಟಿಯಾಗಿ ಮಾತಾಡಬಲ್ಲೆ ಅಂತ ಹೇಳಿದ್ರೆ, ಕರ್ನಾಟಕೀಯ ಸಂಗೀತದ ಹಾಡುಗಾರಿಕೆ ಬಯಲಾಟ ದೊಡ್ಡಾಟಗಳಲ್ಲಿ ಈಗಲೂ ಉಳಿದುಕೊಂಡು ಬಂದಿರುವುದಕ್ಕೆ ಅಲ್ಲಿನ ರಾಗಗಳೇ ಕಾರಣ.
ಜ್ಞಾನವಂತರು, ಪಂಡಿತರು. ಹ್ಮ್ ಆಹೋ, ನಿಜಾನೇ.
ಕಲಾವಿದರು ಸ್ವಲ್ಪ ಸರಿಯಾಗಿ ಹೇಳಲಿಕ್ಕಿಲ್ಲ, ಸರಿಯಾಗಿ ಹೇಳ್ಬೋದು, ಆ ಮಾತು ಬೇರೆ ಅಂತ. ಆದರೆ ಅವುಗಳನ್ನ ಸ್ವಲ್ಪ ತಿದ್ದಿಬಿಟ್ರೆ, ಪರಿಷ್ಕರಿಸಿಬಿಟ್ರೆ ಕರ್ನಾಟಕ ಸಂಗೀತದ ಮೂಲ ದೇಸಿ ಸ್ವರೂಪದ ಹಾಡುಗಳನ್ನೇ ನೀವು ಅಲ್ಲಿ ಕಾಣ್ತೀರಿ.
ಪರಿಷ್ಕರಿಸ್ಬೇಕು. ಅವನ್ನೆಲ್ಲ ಹುಡುಕಿ ಅವನ್ನ ರೆಕಾರ್ಡ್ ಮಾಡುವಂತ ಕೆಲಸಗಳು ಆಗ್ಬೇಕು.
ಖಂಡಿತ ಆಗ್ಬೇಕು. ಈಗ ನಾವು ಬಯಲಾಟ ಅಕಾಡೆಮಿಯಿಂದ ಈಗ ಮುಂದಿನ ತಿಂಗಳು ಒಂದು ಕಾರ್ಯಾಗಾರವನ್ನ ನಾವು ಏರ್ಪಾಟು ಮಾಡ್ತಾ ಇದ್ದೀವಿ.
ಹಾ ಹಾ ಸರ್.
ಅದೇನು ಅಂತ ಹೇಳಿದ್ರೆ, ಈಗ ಉದಾಹರಣೆಗೆ ಒಂದು ಸಮಾನ ರಾಗಗಳ ಹಾಡುಗಾರಿಕೆ ಧಾಟಿ ಇರತಕ್ಕಂಥ ಜಿಲ್ಲೆಗಳನ್ನ ನಾವು ಒಂಚೂರು ಮಾರ್ಕ್ ಮಾಡಿಕೊಂಡು, ಫಾರ್ ಎಕ್ಸಾಂಪಲ್ ಗದಗ, ಹಾವೇರಿ, ಧಾರವಾಡ ಈ ಜಿಲ್ಲೆಗಳನ್ನ ಇಟ್ಕೊಂಡ್ರೆ, ಈವನ್ ಕೊಪ್ಪಳ ಜಿಲ್ಲೆಯನ್ನು ಕೂಡ ನಾವು ಇಟ್ಕೊಂಡ್ರೆ ಹಾಡುಗಾರಿಕೆಯಲ್ಲಿ ಸಾಮ್ಯತೆ ಇರತಕ್ಕಂಥ ಜಿಲ್ಲೆಗಳಿವೆ.
ಹಾ ಹ್ಮ್ ಧಾರವಾಡ. ಹೌದು.
ಈ ಜಿಲ್ಲೆಗಳ ಆಯ್ದ ಕಲಾವಿದರನ್ನ ನಾವು ಕರೆಸ್ಕೊಂಡು ಅವ್ರಲಿಂದ ಮೊದಲಿಗೆ ನಿಮಗೆ ಯಾವ್ಯಾವ ಕಥೆಯಲ್ಲಿ ಯಾವ ಪ್ರಸಿದ್ಧವಾದಂಥ ಹಾಡುಗಳಿದಾವೆ, ಒಂದೊಂದು ಹಾಡಿನ ಹಿಂದೆ ಒಂದೊಂದು ರಾಗ ಇದೆ, ಫಸ್ಟ್ ಅವುಗಳನ್ನ ಹಾಡಿ ತೋರಿಸೋದು.
ಹೌದೌದು.
ಅದು 4-5 ಜನ ಸಂಗೀತ ವಿದ್ವಾಂಸರನ್ನ ನಾವು ಎದುರಿಗಿಟ್ಕೊಂಡು ಹಾಡುಗಾರಿಕೆಯನ್ನ ಹಾಡಿಸೋದು.
ಹಾ ಹಾ
ಆ ಹಾಡುಗಾರಿಕೆಯಲ್ಲಿ ಖಂಡಿತವಾಗಿಯೂ ಕೂಡ ಮೂಲ ಸ್ವರೂಪ ಸಂಗೀತ ವಿದ್ವಾಂಸರಿಗೆ ಗೊತ್ತಾಗ್ತದೆ.
ಗೊತ್ತಾಗತ್ತೆ. ಹ್ಮ್
ಆವಾಗ ಅವರು ಈಗ ಆ ರಾಗದ ಸಮೀಪ ಸಮೀಪ ಇದನ್ನ ಹೀಗೆ ಉಚ್ಚರಿಸಿದರೆ ಇನ್ನಷ್ಟು ಚೆನ್ನಾಗಿರ್ತದೆ, ಚೆನ್ನಾಗಿರಲ್ಲ ಅನ್ನುವಂಥದ್ದನ್ನ ಸಂಗೀತ ವಿದ್ವಾಂಸರು ಹೇಳ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ.
ಚೆನ್ನಾಗಿರ್ತದೆ.
ಸೊ ಹಾಡುಗಾರಿಕೆಯನ್ನ ಒಂದು ಸ್ವಲ್ಪ ತಿದ್ದಿ ತೀಡಿ ಅದನ್ನ ಆಡಿಯೋ ರೆಕಾರ್ಡಿಂಗ್ ಧ್ವನಿ ಮುದ್ರಣ ಮಾಡಿಸ್ಬೇಕು ಅಂತ ಹಿಂದೆ ನಮ್ಮ ಬೆಳಗಲ್ ವೀರಣ್ಣವರವರೆಲ್ಲ ಪ್ರಯತ್ನ ಮಾಡಿದ್ರು ಅಂತ ಕೇಳಿದ್ದೀನಿ.
ಹ್ಮ್ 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 ಹೌದು, ದಾಖಲಾತಿ ಧ್ವನಿ ಮುದ್ರಣ ಮಾಡುವಂತ ಕೆಲಸ. ಹ್ಮ್ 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 ಅದೇ ಈಗ ಧ್ವನಿ ಮುದ್ರಣ ಎಲ್ಲಿ ಸಿಗಲ್ಲ ಸರ್.
ಒಂದು CD ಇಲ್ಲ, ಎಲ್ಲಿ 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 ಮಾಡಿದಾರೆ? ಹಾ,
ಯಕ್ಷಗಾನದು ನಿಮ್ಗೆ ಸಾಕಷ್ಟು ಸಿಗ್ತಾವ, ನಮ್ಮ ಧ್ವನಿ ಮುದ್ರಿಕೆಗಳು ಬಹಳ ಕಡಿಮೆ.
ಖಂಡಿತ. ಸೊ ಹಾಗಾಗಿ ಅದನ್ನ ಮಾಡಿಸೋಣ ಅಂತ ನನಗಿದೆ.
ಒಳ್ಳೇದು, ಒಳ್ಳೆ ಆಲೋಚನೆ ಸರ್.
ಅದು ಚಾಮರಾಜನಗರ, ಮೈಸೂರಲ್ಲಿ ಅಂತೂ ಕರ್ನಾಟಕ ಸಂಗೀತದ ದಟ್ಟ ಛಾಯೆ ಇದೆ ಅದು.
ಹ್ಮ್ ಹ್ಮ್ ಹ್ಮ್
ಮೈಸೂರು, ಆಮೇಲೆ ನಮಗೆ ಬೆಂಗಳೂರು ಗ್ರಾಮಾಂತರ, ಮಂಡ್ಯ, ಹಾಸನ, ತುಮಕೂರು ಒಳಗೊಂಡು ಒಂದು ಗುಂಪು.
ತುಮಕೂರು, ಹೌದು, ಒಂದು
ಈ ಕಡೆ ಚಿತ್ರದುರ್ಗ, ಬಳ್ಳಾರಿ, ರಾಯಚೂರು, ಕೊಪ್ಪಳ ಹಿಡ್ಕೊಂಡು ಒಂದು ಗುಂಪು, ಗುಲ್ಬರ್ಗ, ವಿಜಯಪುರ, ಬಾಗಲಕೋಟೆ ಹಿಡ್ಕೊಂಡು ಮತ್ತೊಂದು ಗುಂಪು ಮಾಡಿಕೊಂಡು ಆ ಧ್ವನಿ ಮುದ್ರಣ ಯೋಜನೆಯನ್ನ ನಾವು ಕೈಗೆತ್ಕೊಂಡಿದ್ದೀವಿ.
ಒಂದು ಬಿಜಾಪುರ. ಹ್ಮ್
ಇನ್ನೊಂದು ತಿಂಗಳು 2 ತಿಂಗಳಲ್ಲಿ ಅದನ್ನು ಮಾಡೋದು.
ಒಳ್ಳೆ ಆಲೋಚನೆ ಸರ್, ಬಹಳ ಖುಷಿ ಆಯ್ತು. ಆಕ್ಚುಲಿ ಇದು ಈ ಆಲೋಚನೆ ಪದೇ ಪದೇ ಬರ್ತಾ ಇತ್ತು ನಮ್ಗೆ, ಈ ರೀತಿ ಧ್ವನಿ ಮುದ್ರಿಕೆನೇ ಇಲ್ಲಲ್ಲ ಅಂತ.
ಈಗ ಅಕಾಡೆಮಿಗಳಿಗೆ ಕಲೆಯ ಬಗೆಗೆ ಒಂಚೂರು ತಿಳುವಳಿಕೆ ಮತ್ತು ಅಕಾಡೆಮಿಕ್ ವಲಯದ ಬೆಳವಣಿಗೆಗಳು ಎರಡೂ ಪರಿಚಯ ಇದ್ದರೆ, ವಿದ್ವಾಂಸತನ ಮತ್ತು ಕಲಾವಿದ ಪರಿಚಯ ಎರಡೂ ಇತ್ತು ಅಂತ ಹೇಳಿದ್ರೆ ಏನಾದರೂ ಸ್ವಲ್ಪ ಕೆಲಸ ಮಾಡಲಿಕ್ಕೆ ಸಾಕಷ್ಟು ಅವಕಾಶಗಳು ಇಲ್ಲಿ ಇದಾವೆ.
ಹೌದು, ಇಲ್ಲ ಸರ್, ಇದು ನೀವು ಧ್ವನಿ ಮುದ್ರಿಕೆ ಮಾಡೋದು ಒಂದು ಲಾಭ ಏನಂತಂದ್ರ, ನೀವು ಶತಶತಮಾನಗಳ ಕಾಲ ಮುಂದಿನ ಜನರೇಷನ್ಗೆ ದೊಡ್ಡ ಗಿಫ್ಟ್ ಕೊಟ್ಟಂಗೆ ಆಗ್ತದೆ. ಈ ಆಲೋಚನೆ ಬಹಳ ಒಳ್ಳೆಯದು ಸರ್, ತಮಗೆ ಅಭಿನಂದನೆಗಳು ಈ ವಿಚಾರದ ಕರೆ.
ಈಗ ಹೆಂಗೂ ನೀವೀಗ ಆಯ್ದ ವಿದ್ಯಾವಂತ ಯುವಕ ಯುವತಿಯರಿಗೆ ನೀವೇನು ಆಟ ಮಾಡಬೇಕು ಅಂತಿರಲ್ಲ, ಆವಾಗ ಈ ಒಂದು ಹಾಡುಗಾರಿಕೆ ಒಂಚೂರು ಕಿವಿಗೆ ಇಂಪು ಆಗಿರಬೇಕು, ಭಾವಸ್ಪಂದಿಯಾಗಿರಬೇಕು, ಅದು ರಾಗತಾಳ ನಿಬದ್ಧವಾಗಿರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪರಿಷ್ಕರಣೆ ಆದರೆ ಹೊಸ ಪೀಳಿಗೆಯ ಜನ, ಯುವಕರು ವಿಶೇಷವಾಗಿ ಆಕರ್ಷಿತರಾಗೋದ್ರಲ್ಲಿ ಎರಡು ಮಾತಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ.
ಅಕ್ಷತ್ ತುಂಬಾ ಸಂತೋಷ.
ಏನಿಲ್ಲ, ಅದು CD ಅಥವಾ ವಿಡಿಯೋ ಹಾಕೋದೈತೆ, ಪ್ಲೇ ಮಾಡೋದೈತೆ, ಕಲ್ತ್ಕೊಳ್ತಾ ಹೋಗೋದೈತೆ.
ಪ್ಲೇ ಮಾಡೋದು, ಪ್ರಾಕ್ಟೀಸ್ ಮಾಡೋದು,
ಹಾಡುಗಾರರನ್ನು ತಯಾರು ಮಾಡ್ಬೋದು, ಆಮೇಲೆ ಅಭಿನಯಕ್ಕೂ ತಯಾರು ಮಾಡ್ಬೋದು.
ಸಂಗೀತಗಾರನು ತಡೆದ ಮೊದಲು ಈ ಹಾರ್ಮೋನಿಯಂ ಎಲ್ಲಾನು ತಯಾರು ಮಾಡಿ.
ಎಲ್ಲ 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 ಎಲ್ಲ.
ಇಲ್ಲ ಇಲ್ಲ, ಅದ್ಭುತ ಆಲೋಚನೆ ಸರ್, ಇದೊಂದು ಆಗ್ಲಿ ಸರ್.
ಸಾರಥಿ ಎಂದು ಪೊಗನು ನಟಿ, ಎಂದು ಪೊಗನು ನಟಿ, ತಂದೆಯ ಆಜ್ಞೆಗೆ ಆಜ್ಞೆಗೆ.